ಹರೇ ಆ ಆದಿಶಕ್ತಿ ಮಾಡತೀವ ನೆಪ, ಆದಿಶಕ್ತಿ ಮಾಡತೀವ ಆದಿಶಕ್ತಿ ಮಾಡತೀವ ನೆನಪ.
ನೆನಪ,
ಕೈಯಾಗ ಹಿಡದ ನಾನು ಡಪ್ಪ, ಕೈಯಾಗ ಹಿಡದ ನಾನು ಡಪ್ಪ. ಏ ನಡೆಯಬೇಕು ಸಂಪ ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಾಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ. ಏ ಆಗಬೇಕು ಗಪ್ಪ, ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ.
ಆಲಿಗೆ ಹಾಕಿದಂಗ ಯಪ್ಪ, ಆಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೆರೆ ಊರ ಜಗದ ಬಾಳಿಗೆರೆ ಊರ ಜಗದ ಜಂಪ. ದೇವಿಗೆ ಏರ್ಸಿವ ಗದೀಪ, ದೇವಿಗೆ ಏರ್ಸಿವ. ಹ್ಮ್ ತಮ್ಮ
ಹಾ ಏನಾತ್ರಿ?
ಏನ ಹೇಳತ್ತೀರಪ್ಪ ನಮ್ಮ ಕಂಬೋಗಿ ಅವರು?
ಹೋ ಏನ್ ಹೇಳತ್ತಾರು?
ಯಾನ ಎದ್ರಪ್ಲೆ ಬಿದ್ದಾರ ನೋಡ್ರಿ ಒಮ್ಮೆ ಹುದಲಕ್ಕ.
ಹೋ ಏನ್ ಹೇಳತ್ತಾನ?
ಇವಂಗ್ಯಾನ ಕರ್ರಗಂದಿಲ್ಲ, ಬೆಳ್ಳಗಂದಿಲ್ಲ, ಕೆಂಪಗಂದಿಲ್ಲ, ಯಾಕೋ ಮಗನ ಅಂದಿಲ್ಲ.
ಹಾ ಏನು ಅಂದಿಲ್ಲ.
ಎದ್ರಪ್ಲೆ ಚಾಲೂ ಮಾಡ್ಯಾನ್ರಿ.
ಏನ್ ಹೇಳತ್ತಾನು?
ಮಸಿಬಿನಾಳ ವಿದ್ಯಾ ಹೇಳ್ದಂತೆ ನಡೆಯಲಿಲ್ಲ,
ಹಾ ಹಾ ಹೋ ಹಾ ನುಡಿಯಂತೆ ನಡಿಲಿಲ್ಲ, ನಡಿಯಂತೆ ನುಡಿಲಿಲ್ಲ.
ನುಡಿಯಂತೆ ನಡೀಲಿಲ್ಲ, ನಡೆದಂತೆ ನುಡಿಲಿಲ್ಲ.
ಹಾ ಹೇಳತ್ತಾನು.
ಎದ್ರಪ್ಲೆ ಹೆಸರು ತಗೊಲತ್ತೇನ್ರಿ. ಅಲ್ಲೋ ತಮ್ಮ, ಹಾಡ್ಕಿ ಮಾಡ್ಬೇಕಾದ್ರ ಒಂದೊಂದು ಪ್ಯಾಂಟುಣಿಗೆ ಅದಾವು.
ಹೋ ಹಾ ಹೆಂಗದಾವು?
ಎದ್ದ ತಕ್ಷಣ ದೇವರ ಸ್ತೋತ್ರ ಮಾಡ್ಲಕತ್ತಿ ಅಟ್ಟ ಮಾಡಿ ಇಳಿತೀವ ಏನ?
ಹಾ ಹಾ ಹಾ
ಎದ್ದ ತಕ್ಷಣ ಒಮ್ಮೆ ಜಗಳಕ್ಕ ನಿಂದಿರ್ತೀವ?
ಏ ನಿಮ್ಮ ಪರಮಾತ್ಮನ ಸ್ತೋತ್ರ ಮಾಡ್ಬೇಕಲ್ಲ ನೀನು.
ಎದ್ದ ತಕ್ಷಣ ಯಾವ ಬಿ ಕಲಾವಿದರಾಗ್ಲಿ, ಡೊಳ್ಳಿನವರಾಗ್ಲಿ, ಭಜನದವ್ರಾಗ್ಲಿ, ಪಾರಿಜಾತದವ್ರಾಗ್ಲಿ, ನಾಟಕದವ್ರಾಗ್ಲಿ, ಗೀಗಿಪದವ್ರಾಗ್ಲಿ, ಎದ್ದ ತಕ್ಷಣ ಸ್ತೋತ್ರ ಮಾಡ್ತಾರ ತಮ್ಮ.
ಹಾ ಹಾ ಏನ್ ಮಾಡ್ತಾರೆ? ಹಾ ಮಾಡ್ತಾರು.
ಹೆಂಗ ಸ್ತೋತ್ರ ಮಾಡ್ತಾರೋ?
ಹಾ ಹೆಂಗ
ಇಂಥದ್ ಹಿಂಗ ಆಗೈತಿ ಅಂತ ಹೇಳ್ಕೊತ ಬರ್ತಾರ.
ಹಾ ಬರ್ತಾರ್ರಿ.
ಇವನದಾಗದ ಬೇರೆ ರೀ.
ಇವ್ ಎದ್ದು ಕೂಡ್ಲೆ ನಿಮ್ಮನ್ನ ತಗೋಲತ್ತಾನ.
ಇವ ಎದ್ದ ತಕ್ಷಣ ಆಕಿ ವಿಶ್ವಾಸ ನನಗಿಲ್ರಿ, ನನ್ನ ವಿಶ್ವಾಸ ಆಕಿ ಇಲ್ಲ.
ಹೋ ಹಾ
ಮತ್ತೆ ಇಲ್ಲಿ ಅದಕ್ಕೆ ಹಾಡ್ಲಕ್ಕ ಬಂದದ ವಿಶ್ವಾಸ ಇರ್ಲಿಕ್ಕ.
ಹಾ ಹಾ ಎದಕ್ಕೆ ಬಂದದಿ?
ಪಟ್ನ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ ಸಂಶಯ ಬರಬಾರ್ದು.
ತಟ್ಟನ ಸಾವು ಬರ್ಬೇಕು ವಿನಃ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ
ಸಂಸಾರ ಸುದ್ದಾಗಂಗಿಲ್ಲ.
ಹೌದೌದ್ರಿ.
ಮ ನನ್ನ ವಿಶ್ವಾಸ ನಿನಗಿಲ್ಲ ಅಂತ ಹೇಳಿ ಎದ್ದ ತಕ್ಷಣ ವಾದ ಮಾಡ್ತೀವಿ, ಹೊತ್ತು ಹೊಂಡೋ ತಕ್ಕ ಗಂಡ ಹೆಂಡತಿ ಸಂಸಾರ ಹೆಂಗಾಗೋದಿನ ತಮ್ಮ?
ಹಾ ಹಾ ಹೆಂಗ್ರಿ?
ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹಾ ಹಾ
ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹೌದೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳವ ತಂದ ಏನಾಗ್ತದ?
ಅದಕ್ಕ ಮಾತ ತಿಳದವಂಗ ಜಗಳಿಲ್ಲ, ಊಟ ತಿಳದವಂಗ ರೋಗಿಲ್ಲತ್ರಿ.
ಹಾ ಹಾ ಊಟ ಬಲ್ಲ ರೋಗಿಲ್ಲ.
ಹಂಗ ಎದ್ದ ತಕ್ಷಣ ಎದಕ್ಕ ಒದರ್ಲಾಕತ್ತಿದೀವ ತಮ್ಮ?
ಹಾ ಹ್ಞೂ ಹೇಳತಾನ. ಹತ್ತು ಮಂದಿ ದೈವಿಕೆಲ್ಲ ಕೈ ಮುಗ್ದ ಹೇಳ್ತಾನ, ದೈವದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ಅಂತ ಹೇಳತಾನ.
ಹೌದು. ಹ್ಮ್, ದೇವ್ರದಾನ, ದೇವ್ರಿಗೆ ನಡ್ಕೋರಿ. ದೇವ್ರಂದ್ರೆ ಹೆಚ್ಚಿನವ.
ಹಾ ಹೇಳತಾನು.
ಯಾವ ದೇವ್ರ?
ಹಾ ಬೇಕಲ್ಲ.
ಅಲ್ಲೋ ತಮ್ಮ, ದೇವ್ರಿಗೆ ಬೇಗ ಬೇಡ, ಬೇಡದವ್ರಿಗೆ ಬೇಕಾದ ಕೊಡ್ತೈತಿ ಅಂದಿ.
ಹಾ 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 ಹೇಳತಾನು.
ಯಾರಿಗೇನು ಕೊಟ್ಟೈತಿ ನಿನ್ನ ದೇವ್ರ?
ಹಾ ಬೇಕಲ್ಲ.
ದೇವರಿಗೆ ನಡ್ಕೋರಿ, ದೇವ್ರ ಹೆಚ್ಚಿನವ ಇರ್ಲಿ, ದೇವ್ರ ಹೆಚ್ಚಿನವದಾನ ಇರುವಲ್ಯಾಕ.
ಹಾ ಹಾ
ಕ್ರತ ತ್ರೇತ ದ್ವಾಪಾರ ಈಗ ಸದ್ದ ನಡೆದದ ಕಲಿಯುಗ.
ಹಾ ಹಾ ಕಲಿಯುಗ ನಡ್ದದ.
ಈ ಕಡೆ ದೇವ್ರು ನನಗ ಬೇಕಾಗಿಲ್ಲ.
ಹಾ ಹಾ ಹೆಂಗ್ರಿ?
ಇದರ ಆಚೆ ಕಡೆ ಎಲ್ರಿ ದೇವ್ರ ಅನ್ಸ್ಕೊಂಡಿದ್ದಂದ್ರ ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ, ಇದರ ಆಚೆ ಕಡೆ ಎಲ್ಲಿದಾನವ ದೇವ್ರ?
ಹಾ ಹೆಂಗದಾನ? ಹಾ ಬೇಕ್ರಲ್ಲ.
ಇದ ದೇವ್ರ ಹಾದಿ ಮ್ಯಾಗ ಬಿದ್ದಿರುವಂತದ ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೆ ಅಂದ್ರ ದೇವ್ರ ಆತ.
ಹಾ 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 ದೇವ್ರಾಗ್ತದ,
ಅದ ಕಲ್ಲು ಹೋದ ಅಡವ್ಯಾಗ ಹೋಗದೆ ಅಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಲ ಕಾಡ್ಗಲ್ಲಾಗ್ತದ.
ಕಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದೆ ಅಂದ್ರ ಸೀಮಿಗಲ್ಲಾಗ್ತದ.
ಏನಾಗ್ತದ? ಸೀಮೆಗೆಲ್ಲ ಆಗ್ತದ.
ಮ ಎಲ್ಲರ ಐತಿದ ದೇವ್ರ?
ಹ್ಞೂ ಎಲ್ಲಿ ಐತಪ್ಪ ನಿಮ್ಮ ದೇವ್ರ?
ಮ ದೇವ್ರ ಬೇಡಿದವ್ರಿಗೆ ಬೇಕಾದ ಕೊಟ್ಟ ಸಂರಕ್ಷಣೆ ಮಾಡ್ತಾನತ್ರಿಪ್ಪ.
ಹ್ಞೂ ಹೇಳತಾನು.
ಯಥಾ ಭಕ್ತಿ ತಥಾ ದೇವ್ರ.
ಹೌದೌದ್ರಿ.
ನಾವ್ ಇದ್ದಂಗೈತಿ ಅಲ್ಲ, ಇದು ಐತಿ ಅನ್ನೋ ಐತಿ, ಇಲ್ಲನೋ ಇಲ್ಲ.
ಹಾ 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 ಹೆಂಗ್ರಿ?
ಹಂಗ ತಮ್ಮ ಭಕ್ತಿ ಅನ್ನುವಂಥದ್ದು ಒಂದು ದಗದ, ಭಕ್ತಿ ಅನ್ನೋವಂಥದ್ದು ಒಂದು ವಾಜ್ಯ ಮಾಡಿದೀವಿ ಅಂದ್ರ, ಈಗ ನೋಡಪ್ಪ, ಒಬ್ಬ ದೇನೆ ಕೊಟ್ಟಿವ್, ದೇನೆ ಕೊಟ್ಟದೀವಿ ಅಂದ್ರ ನಮಗ ಕುಡ್ಲಾಕ ಬೇಕಲ್ಲ, ತಗೊಂಡ ನಮ್ಮ ಕಡೆದವ ಅಂದ್ರ.
ಹಾ ಹಾ ಏನಾಗ್ತದ? ಹೌದೌದ್ರಿ.
ಹಂಗ ನಿಮ್ಮ ಅಪ್ಪನ ಮೇಲೆ ಭಕ್ತಿ ಮಾಡಂಟ್ಲೆ ಅದಕ್ಕೆ ಆಳಿನ ಆಳಾಗಿ ದುಡಿಬೇಕಾಗ್ತತಿ ಅವ.
ಹಾ ಹಾ
ಭಕ್ತರ ಕೈಯಾಗಿನ ಆಳದಿ ನೀನು, ನೀ ಹೆಂಗ ದೊಡ್ಡವದಿ?
ಎಲ್ಲಿ ದೊಡ್ಡವ್ ನೀನು?
ಮತ್ತ ದೇವ್ರ ಎಲ್ಲರಿಗೂ ಸಂರಕ್ಷಣೆ ಮಾಡ್ತೈತಿ ಅಂದಿ.
ಹಾ ಹೇಳತಾನು.
ಈಗ ಗುಡಿಯಾಗ ದೇವ್ರ ಇರ್ತೈತಮ್ಮ.
ಹಾ ಐತ್ರಲ್ಲ.
ಆ ಒಬ್ಬ ಪೂಜಾರಿ ಮುಂಜಾನೆ ಎದ್ದು ಹೋಗಿ ಒಂದು ಕೊಡ ನೀರು ಸುರಿವಿ ಜಳಕ ಮಾಡಿಸೋತಕ್ಕ ಜಳಕ ಮಾಡಿಕೊಂಡ್ರಂಗಿಲ್ಲ ದೇವ್ರ.
ಹಾ ಹಾ ಎಲ್ಲೆಲ್ಲ?
ಯಾವ್ರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು, ಯಾವ್ರೇ ಅರಿಬಿ ಹಾಕಿದ ಬಳಕ ಅರಿಬಿ ಹಾಕೊಳ್ಳೋದು, ಯಾರೇ ಜಳಕ ಮಾಡಿದ ಬಳಕ ಊದ್ ಹಾಕಿ ಬಿಡಂಟ್ಲೆ ಊದ್ ಎಬ್ಸೋನು ಕುಂಡ್ರು ದೇವ್ರ.
ಹಾ ಹಾ
ಈ ದೇವ್ರ ನನಗ ಬೇಕಾಗಿಲ್ಲೋ ತಮ್ಮ.
ಎಲ್ಲೆಲ್ಲ?
ನಿಮ್ಮ ದೇವ್ರಿದ್ರ ಇದ್ರ ತಳ ಹೇಳ್ಕೊತ ಬಾ.
ಆ ದೇವ್ರು ದೊಡ್ಡವಿದ್ದಂದ್ರ ಅವನ ತಾನ ಝಳಕ ಮಾಡ್ಬೇಕಲ್ಲ.
ತಾನ ಜಳಕ ಏನ್ ಮಾಡ್ತತ್ಯೋ, ಎಷ್ಟೋ ದೇವ್ರ ಮೈ ಮ್ಯಾಗಿನ ಬಂಗಾರ ಹೋದಾರ ಸುಮ ಕೂತೈತಿ ಇದು ಕಲ್ಲು ದೇವ್ರ.
ಓ
ಇದೇನು ಸಂರಕ್ಷಣೆ ಮಾಡ್ತತಿ ಮತ್ತೊಬ್ರದ?
ಹೌದೌದ್ರಿ.
ಮೈಗೆ ವಿಚಾರ ಮಾಡ.
ಹಾ ಹಾ ಐತ್ರಲ್ಲ.
ಅಗಸಿ ಬೋರ್ಗಲ್ ಐತಮ್ಮ, ಇದು ಒಂದ್ ದೇವ್ರ.
ಹಾ ಇದು ಒಂದ್ ದೇವ್ರ.
ಹಾ, ದೇವ್ರ ಮಂದಿ ಸಂರಕ್ಷಣೆ ಮಾಡ್ತತಿ ಅಂದಿ.
ಹಾ ಹಾ
ನಿನ್ನ ಅಗಸಿ ಬೋರ್ಗಲ್ ಇದು ಒಂದು ದೇವ್ರ ಖರೆ.
ಹಾ ಏನಾಗೈತಿ?
ಇದಕ್ಕ ಎಲ್ಲಾರು ಕೂಡಿ ಪೂಜಾನು ಮಾಡ್ತಾರ.
ಹಾ ಪೂಜಾನು ಮಾಡ್ತಾರು.
ಹೊಳ್ಳೆ ನಾಯಿ ಹುಚ್ಚಿನ ಹೊಯ್ತಾವ ಇದ್ರ ಮ್ಯಾಲ. ಮತ್ತ ಇದು ಒಂದು ದೇವ್ರ,
ಹಾ ಇದು ಬೋರ್ಗಲ್ ಇದು.
ಇದು ಒಂದು ದೇವ್ರ.
ಹಾ
ನಿನ್ನ ದೇವರ ಸಂರಕ್ಷಣೆ ಎಷ್ಟೋ ಹೋಳಿಗೆ ಬಾನ ಇಟ್ಟಿರ್ತಾರ, ಮತ್ತೊಂದು ನಾಯಿಗಳು ಬಂದ ಮೋತಿ ಸಕಟ ನೆಕ್ಕಿ ಹೋಗ್ತಾವ.
ಹಾ, ಅವಾಗ ಎಲ್ಲಿ ಹೋಗಿರ್ತತಿ ದೇವ್ರ?
ಮುಂದಿಟ್ಟಿರುವಂತ ಹೋಳಿಗೆ ತಿತ್ತಾವ, ಮೋತಿ ನೆಕ್ಕತಾವ.
ಹಾ, ನೆಕ್ತಾವ್ರಲೇ.
ಅಲ್ರೋ ಮತ್ತ ದೇವ್ರ ನಿನ್ನ ದೇವ್ರ ನಿನ್ನ ಸಂಭಾಳಿಸುವತ್ತ ನಮ್ಮನೇನ ನೋಡ್ತದೋ ನಿನ್ನ ದೇವ್ರ.
ಹಾ ಹಾ, ಬೇಕಲ್ಲ.
ನಿನ್ನ ನಿನ್ನ ತಟಕ ತಟಕ ಬಿದ್ದಿತ್ತು ಕೇಳಬಾರ್ದು ಕೇಳಿ ಅಂದ್ರ ಸುಮ್ಮಪ್ಪ.
ಹೆಂಗ?
ಸ್ತೋತ್ರ ಮಾಡ್ಲತ್ತಿ ಮಾಡು, ಮೊದಲು ಯಾರ ಸಂಗಟ ಹಾಡಿಕೆ ಮಾಡ್ಲತ್ತಿ ಅನ್ನೋದು ತಲೆಯಾಗಿ ವಿಚಾರ ಇಟ್ಟು ಹಾಡಿಕೆ ಮಾಡು.
ಹಾ, ಮಾಡು. ಹಾ ಹಾ
ಮೊದಲು ಬಂದಾರ ಯಾರ ಅಪೋಸಿಟ್ ಅನ್ನೋದು ಅದ್ರ ತಿಳಿದು ವಿಚಾರ ಮಾಡಿ ಮಾಡ.
ಹಾ ಹಾ
ಕೂಡಿದಂತ ಸಭಾದಾಗ ಹಾಡಿ ನಾನು ಕೇಳತೆ,
ಹೇಳ್ತೇನೆ.
ಏ ದೈವ ಇದ್ದರೆ ದೇವರವ ಹ್ಯಾಂಗ ಇರ್ತಾನ?
ದೈವ ಎದರೆ ದೇವರವ ಹೆಂಗ ಇರ್ತಾನ?
ಒಬ್ಬ ದೈವಳವನ ದೈವದಲ್ಲಿ ದೇವರಿರ್ತಾನ, ಇಲ್ಲದ ದರಿದ್ರನ ದೈವದಲ್ಲಿ ದೇವರಿ ತಮ್ಮ ದೇವರ ಎಲ್ಲಿ ಹಾನ.
ದೈವದಲ್ಲಿ ದೇವರಿಲ್ಲ. ದೈವದ ದೇವರೇ ಹಾನ, ದೇವರೇ ಹಾನ.
ಏ ಪ್ರಯತ್ನ ಪಡೆಯದ ಹೊರತ ಪರವಸ್ತು ಸಿಗುವುದೇ. ಈಗ ಅರಿವಿನೋಳು ಗುರು ಐಕ್ಯ ಆಗ್ಯಾನ,
ಅರಿವಿನಲು ಗುರು ಏಕಾಗ್ಯಾನ.
ನೋಡ ಅರಿವಿನೋಳು ಗುರು ಐಕ್ಯ ಆಗ್ಯಾನ.
ವಿನಲು ಗುರು ಏಕಾಗ್ಯಾನ.
ಭೂಮಿ ಗಂಡ ಮಳೆರಾಜಂತ ಮೇಲ ಮಾಡಿ ಹೇಳತೆ,
ಹೇಳ್ತೇನೆ ಹೇಳ್ತಾನ.
ಏ ಗಂಡ ಸಂತ ತಿಳಿದಿದೇನೋ ಗಂಗಾ ದೇವೇನ.
ಗಂಗಾದೇವಿನ
ಸೂರ್ಯ ಚಂದ್ರ ಚಿಕ್ಕಿ ಅದಾವ ಚೊಕ್ಕ ಹೆಣ್ಣಿನ ಕೋನ.
ಹೆಣ್ಣಿನ ಗುಣ
ಐದ ಮಂದಿ ಮುತ್ತು ತಾನ ಉಂಡ್ರ ಹೋಗಿ ಅಲಿತ ತಮ್ಮ ಹೋಗಿ ಅಲಿತಾನ.
ಹೋಗ್ಯಾಲಿದಾನ ಹೋಗ್ಯಾಲಿದಾನ.
ಏ ಐದ ಮಂದಿ ಮುತ್ತೈದ್ಯಾರು ಒಂದೇ ಆಗಲ ಉಂಡೇದ.
ಒಂದ್ಯಾಗ ಉಂಡೆದಾರ
ಏ ಪತ್ತ ಕಳ್ಕೋಬ್ಯಾಡ ಕೊತ್ತ ಇರಲಿ ಸ್ವಾನ.
ಐದು ಮಂದಿ ಸತ ಎಲ್ಲ ಸಾನ.
ಈಗ ಪತ್ತ ಕಳ್ಕೋಬ್ಯಾಡ ಗೊತ್ತ ಇರಲಿ ಸ್ವಾನ.
ಬ್ಯಾಡ ಗೊತ್ತ ಎಲ್ಲ ಸ್ವಾನ.
ಏದೋ ಅಲದ ಗಂಡ ಹಾಡೋರ್ ಏನೇನ ಕೇಳತ. ಏ ಬಾಳದನಿಗೆ ನಡೆಸಿದೆ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಮಾತ ಮಾತಾಡಿದರ ಘಾತ ಆಗಬಾರ್ದು ಇದ್ರಾಗ.
ಇದ್ರಾಗ
ಎದ್ದ ತಕ್ಷಣ ಬಂದ ದೇವ್ರ ದೊಡ್ಡ ಒಂದೇ ಮಂದ್ಯಾಗ.
ಅಂಜನ ಮಗ
ಏ ನಿನ್ನ ದೇವ್ರ ದೊಡ್ಡದ ಇದ್ರ ಪರಕ ಇಟ್ಟ ಕೇಳೋ ಏ ಏ ಜಗದಾಗೆಲ್ಲ ಒಂದ ದೇವ್ರ ಇರ್ಬೇಕಾದ ತಮ್ಮ ಪರಕ ಇಟ್ಟ ಯಾಕ ಪೂಜೆ ಮಾಡ್ಯಾರ ಜಗದಾಗ?
ಯಾವಾಗ ಹಾಗೆ ಆಗ ಹಾಗೆ ಹಾಗೆ.
ದೇವ್ರ ಒಂದ ದೊಡ್ಡದ ಇದ್ರ ಪರಕ ಪೂಜೆ ಮಾಡಬಾರ್ದೆ. ಏ ದೇವ್ರೆಲ್ಲ ಒಂದ ಐತಿ ಅಂದಿ ಎದರಾಗ, ತಮ್ಮ ಪರಮಾತ್ಮ ಸಹಿತ ಒಂದ ದೇವ್ರ ಇದ್ದಂಗ. ಇನ್ನ ಅಲ್ಲ ಸಹಿತ ಒಂದ ದೇವ್ರ ಅದಾನ ಜಗದಾಗ. ಏ ಗಂಡ ಹಾಡೋರ್ ಎದ್ದ ದೇವ್ರ ಒಬ್ಬ ಅದಾನಂತೆ ನಾನ. ಏ ದೇವ್ರ ಎಲ್ಲ ಒಬ್ನ ಇದ್ರ ಭೂಮಿ ತಲೆ ತಮ್ಮ ಒಬ್ಬಗ ಯಾಕ ಕುಕ್ಮ ಹಚ್ಚತಾರೋ ಎದುರಾಗ?
ತಲೆ ಮ್ಯಾಲ
ಪರಮಾತ್ಮಗ ತಮ್ಮ ಕುಕ್ಮ ಮಾತ್ರ ಹಚ್ಚತ. ಏ ಅಲ್ಲಾಗ ಯಾಕ ಕುಕ್ಮ ಹಚ್ಚೋದಿಲ್ಲೋ ಜಗದಾಗ? ಒಟ್ಟ ದೇವ್ರೆಲ್ಲ ಒಂದೇ ಐತಿ ಅಂದಿ ಮಂದ್ಯಾಗ. ದೇವ್ರ ಒಂದ ಇದ್ರ ಕುಕ್ಮದ ಪರ್ಕ ಇಟ್ಟರ್ ಯಾಕೀಗ? ಏ ಎದೋ ಹೊಲದ ಎದ್ದ ತಕ್ಷಣ ಗಂಡನ ಸುದ್ದಿ ತಗದೆ ನಾನ. ತಮ್ಮ ದೇವ್ರ ಒಬ್ಬ ನಾಮ ಹಲವು ಏಕಲದಿಂದ ಲೋಕ ಆಗ್ಯದ.
ಏನಾತ್ರಿ? ಹಾ ಹೇಳತಾನ.
ದೇವ್ರ ಒಬ್ಬನದಾನಂತ ಹೇಳಿದಿ.
ಹಾ ಹೇಳತಾನು.
ಮತ್ತ ದೇವ್ರ ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ಲ, ಫರಕ್ ಯಾಕೆ ಆಗ್ಲತ್ತೇವ ಪೂಜೆಗಳ?
ಹೆಂಗಾಗ್ಯದ ಫರಕ?
ಪರಮಾತ್ಮಗ ಲಿಂಗಕ್ಕ ಏನಾಗ್ತತಿ? ಕುಂಕುಮ ಹಚ್ಚಿ ಪೂಜೆ ಆಗ್ತತಿ.
ಹೌದೌದ್ರಿ.
ಮ ಅಲ್ಲಾಗ ಯಾಕ ಊದ್ ಹಾಕಿ ಪೂಜೆ ಆಗ್ತತಿ? ಕುಂಕುಮ ಇವಂಗ ಯಾಕಿಲ್ಲ ಅವಂಗ ಯಾಕೈತಿ?
ಹಾ ಹಾ ಅವಂಗೂ ಹಚ್ಚಬೇಕಲ್ಲ ಕುಂಕುಮ.
ಏಕಲ್ಲನದಿಂದ ಲೋಕ ದೇವ್ರ ದೇವ್ರ ಎಲ್ಲ ಒಂದ.
ಹೌದೌದ್ರಿ. ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ನೀನ ಹೇಳಿದಿ ದೇವ್ರಂದ್ರ ಒಬ್ಬ ನೀ ಹೇಳ್ತಿ, ಅವಂಗ್ಯಾಕ ಹಂಗ ಪೂಜೆ ಇವಂಗ್ಯಾಕ ಹಿಂಗ ಪೂಜೆ ಏನ ದೇವ್ರ ಫರಕ್ ಅದಾವೋ ಏನ ನಿನ್ನ ಭಕ್ತಿ ಫರಕ್ ಆಗ್ಯದೋ
ಹಾ ಹೇಳನು. ಹಾ ಹೇಳತಾನ. ಏನ ದೇ ಹಾ ಏನ ದೇವ್ರುಗಳು ಯಾಟ ಅದಾವು?
ಬಂದ ಹೇಳ್ತಮ್ಮ ಮುಂದಿನ ಸಂಧಿ.
ಹಾ ಹಾ
ಶಾಣೆ ಅದಿ, ಯಾಕಂದ್ರ ಶಾಣೆ ಅದಿ ಅಂತ ಹೇಳಿ ಎರಡು ತಿಂಗಳ ಆಗಾವ ಬುಕ್ ಮಾಡ್ಯಾರ ನೀನಿಲ್ಲಿ.
ಹೌದೌದ್ರಿ.
ಬರೇ ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂದ್ರ ನಂದ ಕಬಲಿ ಇಲ್ಲ.
ಹಂಗೆ ಹಂಗ
ಇವ್ರ ಮಾಡೋದಾಗದ ಹೆಂಗಾಗ್ಲಕತ್ತೈತಿ?
ಹೆಂಗಾಗ್ಲತ್ತದ?
ತೆಳಗ ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಒಗಿಬೇಕತ್ತಾರ ಇವ್ರು ಕಂಬೋಗಿ ಅವ್ರು.
ಹಂಗೆ ಹಂಗ ತಡಿತದ?
ಹೊತ್ತು ತಕ ತೆಳಗ ಚಪ್ರ ಹೆಂಗ ತಡದಿತ್ತು ನನ್ನ ಕೂಸ?
ಹಾ ಹಾ
ಬಾಳ ಬಿರಿ ಅದ, ಪಾಯ ಗಚ್ಚ ಹಿಡ್ಕೊಂಡು ಬಾ ಒಂದು.
ಹೌದೌದ್ರಿ.
ನಿಮ್ಮ ಅಪ್ಪ ಇದ್ರ ನೀರ್ ನಿರಾಕಾರಕ್ಕೆ ಅಚ್ಚಿ ಕಡೆ ಹೆಂಗದನವ?
ಹೆಂಗ? ಹಾ ಬೇಕ್ರಲೇ.
ಪರಮಾತ್ಮ ಅಂದ್ರೆ ಇದ್ರ ಅರ್ಥರೇ ಏನು?
ಹಾ ಬೇಕ್ರಿ.
ಯಾರಿಗೆ ಕಂಡಾನ, ಏನು ಉಣಸ್ಯಾನ, ಯಾನ ತಿನಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ ಅಂದಿ.
ಹಾ ಎಲ್ಲಿ ಅದಾನ? ಹ್ಞೂ ಹೇಳ್ಯಾನು.
ವರ್ಷಾತ್ ನೋಡ್ತೀವಿ ತಮ್ಮ ನಾವು ಬಿ.
ಏನಾಗೈತ್ರಿ?
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದು ಧೋತ್ರ ಉಡ್ಲತ್ತೇನ ಕಂಬೋಗ್ಯಾವ.
ಹಾ ಹಾ ಇವಂಗೂ ಇಲ್ಲ.
ಮೊದಲ ಕೊಡವಂಗ ಇಲ್ಲ.
ಹೆಂಗ?
ಪರಮಾತ್ಮ ಏನ್ ಅದಾನಂದಿಲ್ಲ, ಅವನ ಮೈ ಮೇಲೆ ಹಾಕೋಲಕ್ ಒಂದ್ ಬಟ್ ಅರಿವಿಲ್ಲ.
ಹಾ ಹಾ ಅರಿವಿಲ್ಲ,
ಸರ್ದ ಕೂತನಂದ್ರ ಏನ ಜಾಗ ಇಲ್ಲ, ತೊಟ್ಟಿನಂದ್ರ ಗುಂಜಿ ಬಂಗಾರ ಇಲ್ಲ, ಸುಡಗಾಡದೊಳಗ ಬೂದಿ ಬಡ್ಕೊಂಡು ತಿರುಗಾಡ್ತದೋ ನಿನ್ನ ಪರಮಾತ್ಮ.
ಜಾಗ ಇಲ್ಲ. ಹೌದೌದ್ರಿ.
ತನಗ ಮೈ ಮೇಲೆ ಹಾಕೋಲಕ್ ಒಂದ್ ಬಟ್ ಅರಿವಿಲ್ಲ, ನನಗೇನು ಕೊಡ್ತೈತಿ ಇದು ಕಂಬೋಗಿ ಪರಮಾತ್ಮ.
ಹಾ ಬೇಕಲ್ಲ.
ಮೊದಲು ನಿನ್ನ ಮೈ ಮ್ಯಾಗ ಹುಲಿ ಚರ್ಮ ಸುತ್ತಕೊಂಡು ತಿರುಗಲತ್ತಿ, ನಿಂದ ನಿನ್ನ ಖಬರಿಲ್ಲ.
ಎಲ್ಲಿಲ್ಲ.
ಆ ಮಂದಿನೇನ್ ನೋಡ್ತಿ ನೀನು?
ಹಾ ಹಾ ಹೆಂಗ್ರಿ?
ಹಂಗ ಪರಮಾತ್ಮ ದೊಡ್ಡವತ್ ಹೇಳ್ದಿ.
ಹ್ಞೂ ಹೇಳತಾನ.
ಮ ನಿನ್ನ ಪರಮಾತ್ಮ ದೊಡ್ಡವ ಇದ್ದಿ ಅಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದಕಿ ತೆಳಗಿಡ್ಬೇಕಾಗಿತ್ತಲ್ಲ ತೆಗದಕಿನ.
ಹಾ ಗಂಗಾಗ ಯಾಕೆ ನೆತ್ತಾಗ ಜಾಗ ಕೊಟ್ಟದಿ?
ನೀವು ಹೆಣ್ಣ ದೇವ್ರ ಕಮ್ಮಿ ಅದಿರಿ, ನಾವು ಗಂಡ ದೇವ್ರ ದೊಡ್ಡದಾವ ಹೇಳಿ ಗಂಡ ದೇವ್ರ ಇಡಬೇಕಾಗಿತ್ತು ನೆತ್ಯಾಗ.
ಹಾ
ಇಲ್ಯಾಕೆ ಇಟ್ಟದ್ಯಾಕಿನ ಮ್ಯಾಗ ನೆತ್ಯಾಗ ಇಟ್ಟದ್ಯಾಕಿಗೆ?
ಹಾ ಯಾಕ?
ಸಾಕ್ಷಾತ್ ಇಪ್ಪತ್ನಾಲ್ಕು ತಾಸು ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಹೌದೌದು.
ಯಾಕ ಏನ ದೊಡ್ಡಕ್ಕಿದಾಳ ಹೇಳಿ ಇಟ್ಟು, ಏನ ಸಣ್ಣಕ್ಕಿದಾಳ ತಿಟ್ಟದಿವ?
ಹೋ ಯಾಕ ತಳಗಿಡಬೇಕಲ್ಲ ಪಾದ ತಳಗ.
ಇವ್ರನ್ನ ಇವನ ಮಾತ್ರ ನಾ ಪಾದ ತೆಳಗಿಟ್ಟನಿ ನೋಡಪ್ಪ.
ಹಾ ಹಾ ಹಾ
ಇವ್ರ ಅಪ್ಪನ ಮಾತ್ರ ಪಾದ ತೆಳಗಿಟ್ಟನಿ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಒಂದಾನೊಂದು ಟೈಮದೊಳಗೆ ಇವ್ರ ಪರಮಾತ್ಮ ನೆಲಕ್ಕೆ ಬಿದ್ದು ಅಳತಿದ್ದ.
ಏನಾತ ಅವಾಗ?
ರುಂಡದ ಮಾಲಿ ಕೊಲ್ಲ ಕೊಳ್ಳಾಗ ಹಾಕೊಂಡ ತಮ್ಮ ಕಾಳಿ ಅವತಾರ ತೊಟ್ಟ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತನಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ನಾನ.
ಹೌದೌದ್ರಿ.
ಬೇಕಂದ್ರ ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ, ನಿನ್ನ ಪರಮಾತ್ಮ ತೆಳಗ ಬಿದ್ದು ಅಳತಿದ್ದ ಎದಿ ಮ್ಯಾಗ ಕಾಲು ಕೊಟ್ಟ ರುಂಡದ ಮಾಲಿ ಹಾಕಿ ನಿತ್ತನೆ.
ಬಾಯ್ ತುಂಡಿ ಅಲ್ಲ. ಹೌದೌದ್ರಿ.
ಹಂಗ ನೀವ್ ಯಾರೇ ನಿಂತಿದ್ರಿ ಅಂದ್ರ ಬಂದು ಮುಂದಿನ ಸಂಧಿಗೆ ಬಿಡುಗಡೆ ಮಾಡು ತಮ್ಮ.
ಹ್ಞೂ ಹೇಳ್ರಿ.
ಯಾವ ಮತ್ತೊಂದು ಮಾತು ಹೇಳ್ಯಾನ ನೋಡ್ರಿ.
ಏನಂತ ಹೇಳ್ತಾನು?
ಸೀರೆ ಏನ ಈ ಸೀರೆ ಬಂದ ದೋತ್ರಿಗೆ ಟಚಿಂಗ್ ಟಚಿಂಗ್ ಆಗಿರಬಾರ್ದತಿ. ಟಚಿಂಗ್ ಟಚಿಂಗ್ ಯಾವಲ್ಲಿದ್ ಬತ್ತು?
ಹ್ಞೂ
ಇದ್ಯಾವ ಪುರಾಣದೊಳಗ ಬತ್ತು ಟಚಿಂಗ್ ಆಗೋದು?
ಹಾ ಹಾ ಬೇಕಲ್ಲ.
ಹುಚ್ಚ ಪ್ಯಾಲಿ ದೋತ್ರ ಬಂದು ಈ ಸೀರೆ ಸಂಗಟ ಕೂಡಿದಾಗ ನಮ್ಮ ಮುಂದೆ ಜಗ ಹುಟ್ಟ್ಯದ
ಹ್ಞೂ ನಿನ್ನ ದೋತ್ರ ಬಂದು ಸೀರೆಗೆ ಟಚಿಂಗ್ ಟಚಿಂಗ್ ಆಗಿರ್ಬಾರ್ದು ಮತ್ತ ಬೆಳತಾನ.
ತಮ್ಮ.
ಹಾ ಹಾ
ಅದೊಂದು ಕತ್ತಿ ಐತಿ ಅಂತ ಹೇಳಿ ಕತ್ತಿ ಸಂಗಟ ಕೂಡಿ ಕತ್ತಿ ಆದ್ರೆ ಎರಡು ಲತ್ತಿನ ಬೀಳ್ತಾವ, ಜ್ಞಾನದ ಮಾತು ಹೊರಗೆ ಬೀಳಂಗಿಲ್ಲ.
ಹಾ ಹಾ
ಇದು ಟಚಿಂಗ್ ಆತು, ಇದು ಅನಕ ದಂಡಿಗಿರ್ಲಿ.
ಇರ್ಲಿ.
ಆ ಸೀರಿನ ಬೇಕತ್ತ ಎಷ್ಟೋ ಎಂಬತ್ನಾಲ್ಕು ಲಕ್ಷ ಜೀವರಾಶಿ ಎಲ್ಲ ಹುಡುಕ್ಯಾಡಿ ಬಂದ ನನ್ನ ಸುತ್ತ ಗಂಟು ಬಿದ್ದಾವು.
ಇಲ್ಲೇ ಬಂದಾವೆಲ್ಲ.
ಯಾವ ಸೀರೆ ಗಂಟು ಬಿದ್ದಿ ಸುರೇಶ ನೀನು ಎದ್ದ ತಕ್ಷಣ?
ಹಾ ಹಾ ಯಾವ ಸೀರೆ?
ದೋನ್ಸೆ ತೀನ್ಸೆ ಈ ಚಾರ್ಸೆ ಪಾಸೆ ಕೂಡ ಅಂಟ್ಲೆ ಸಿಗ್ತೈತಿ. ಈ ಸೀರೆ ಕಡೆ ನೋಡ್ಬೇಕು ಹೋಗ್ಬೇಡ ತಮ್ಮ.
ಹೋ ಯಾವ ಸೀರೆ ರೀ?
ತಾಯಿ ಗರ್ಭದೊಳಗಿಂದ ಹೊರಗೆ ಬರ್ಬೇಕಾದ್ರೆ ಏಳು ಪದರ ಸೀರೆ ಸುತ್ತಕೊಂಡು ಬಂದಿ ನೋಡು.
ಹಾ ಹಾ
ಆ ಏಳು ಪದರ ಚರ್ಮ ನಂದೈತಿ ಅದು.
ಹಾ ಐತಿ ಐತ್ರಲ್ಲ.
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ನಾಲ್ಕು ಲಕ್ಷ ಜೀವರಾಶಿಗೆಲ್ಲ ಏಳು ಪಾದರ ಸೀರೆ ಬೆನ್ನ ಬಿಟ್ಟಿಲ್ಲ.
ಹೌದೌದು. ಎಲ್ಲೆಲ್ಲಿ ಬಿಟ್ಟಿಲ್ಲ ಬಿಟ್ಟಿಲ್ಲ.
ನಿನ್ನ ಮೈ ಮ್ಯಾಲಾದ್ರೂ ಏಳು ಪಾದರ ಸೀರೆ ಐತೆ.
ಏ ಈ ಮೂರು ಮಂದಿಗೆ ಐತೆ.
ಕಳಸ್ಕೊಂಡು ಬಿಡ್ಲಿ ಉರ್ಪಾಟಿ ನೋಡುನು ಹಾಡ್ತಾರ ನಾ ಬಂದ ಟೇಜ್ ಮೇಲೆ.
ಹಾ ಹಾ.
ನನಗ ನಿನಗ ಜಮೀನ್ ಆಸ್ಮಾನ ಫರಕ್ ಆಗ್ತೈತಿ ತಮ್ಮ.
ಐತ್ ಐತ್ರಲ್ಲ.
ಅದಕ್ಕೆ ಹೇಳತ್ಯಾರ ಮಾತ ಎದ್ದ ತಕ್ಷಣ ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ ಹೇಳತಾನು.
ನಡಿಲಿ.
ಹಾ.